ಸರ್, ಇದು Dharmasthala ಕೇಸಲ್ಲಿ S I T ತನಿಖೆಗೆ ಕೋರ್ಟ್ ಸ್ಟೇ ಕೊಟ್ಟಿದೆ ಸರ್.
Sir, Dharmasthala case
ಎಲ್ಲೋ ಒಂದ್ ಕಡೆ ಆರೋಪಿಗಳು ಅಥವಾ ಈಗ ಎನ್ಕ್ವೈರಿ ಆಗ್ತಾ ರಕ್ಷಣೆ ಆಗ್ತಾ ಇದೆಯಾ ಆ ವಿಚಾರವಾಗಿ ಏನು ಅಂತ, ಮತ್ತೆ ಪೊಲೀಸ್ ಮುಂದಿನ ತನಿಖೆ ಯಾವ ರೀತಿ ಇರುತ್ತೆ ಅಂತ?
ಅಲ್ಲ, ನಮಗೆ ನಾನು ಅದನ್ನಿನ್ನೂ ಸಂಪೂರ್ಣ ಆದೇಶ ಇದು ಆರ್ಡರ್ನ ನೋಡಿಲ್ಲ ನಾನು. ಆದರೆ ಅದಕ್ಕೆ ಕಾನೂನು ಇಲಾಖೆಯಲ್ಲಿ ಅಥವಾ ನಮ್ಮ ಅಡ್ವೊಕೇಟ್ ಜನರಲ್ ಜೊತೆ ಎಲ್ಲ ಚರ್ಚೆ ಮಾಡಿ, ಕಾನೂನು ಟೀಮು ಲೀಗಲ್ ಟೀಮ್ ಏನಿದೆ ಅದ್ರ ಜೊತೆ ಚರ್ಚೆ ಮಾಡಿ ಮುಂದಿನ ಕ್ರಮ ತಗೊಳ್ತೀವಿ. ಅಪೀಲ್ ಆಗ್ಬೇಕಾ, ಸುಪ್ರೀಂ ಕೋರ್ಟಿಗೆ ಹೋಗ್ಬೇಕಾ, ಇದೆಲ್ಲ ಚರ್ಚೆ ಮಾಡ್ತೀವಿ. ಚರ್ಚೆ ಮಾಡಿ ಆಮೇಲೆ ಮುಂದಿನ ಕ್ರಮ ಏನ್ ಮಾಡಬೇಕು ಅಂತ ಹೇಳಿ ತಗೊಳ್ ನಿರ್ಧಾರ ಮಾಡ್ತೀವಿ.
ಸರ್, ಇವತ್ತು ರಿಪೋರ್ಟ್ ಸಲ್ಲಿಕೆ ಆಗತ್ತೆ ಅಂತ ಹೇಳಿದ್ರಿ, ಮೂವತ್ತು ತರ್ಟಿ ಫಸ್ಟ್ ಒಳಗಡೆ ಆಗ್ಬೋದು ಅಂತ ಹೇಳಿದ್ರಿ. ಏನಾದ್ರು ಕೊಟ್ರಾ ಸರ್ ಏನಾದ್ರು?
ಹ್ಮ್ ಇಲ್ಲ, ಮಾಡ್ತೀವಿ ಅಂತ ಹೇಳಿದ್ದಾರೆ.
ಹಾಂ
ಒಂದೆರಡು ದಿವಸ ಈ ಕಡೆ ಆ ಕಡೆ ಆಗುತ್ತೆ, ಮಾಡ್ತಾರೆ.
ಸರ್, ಎಫ್ ಎಸ್ ಎಲ್ ಎಲ್ಲ ಬಂದಿದೆ ಸರ್, ಎಲ್ಲ ರಿಪೋರ್ಟ್ಸ್ ಎಲ್ಲ.
ಅದೆಲ್ಲ ಅವರು ರಿಪೋರ್ಟ್ನಲ್ಲಿ ಹೇಳ್ತಾರೆ.
ಸರ್, ತಾವು ಮತ್ತೆ ತಮ್ಮ ಸಂಪುಟ ಸಹೋದ್ಯೋಗಿಗಳು ಮೀಟಿಂಗ್ ಮೇಲೆ ಮೀಟಿಂಗು. ಮೊನ್ನೆ ಕೂಡ ಶಾಂಗ್ರಿಲಾದಲ್ಲೇ ನಾವು ಮಿಡ್ ನೈಟ್ ಮೀಟಿಂಗ್ ಆಯ್ತು.
ಯಾವ ಯಾರು ಮೀಟ್ ಮಾಡಿದ್ರು?
ತಾವು ಎಂ ಬಿ ಪಾಟೀಲ್ ಎಲ್ಲ ಏನೋ ಮೀಟಿಂಗ್ ಮಾಡಿದ್ರಿ.
ಇಲ್ಲಪ್ಪ, ನಾನು ನನ್ಗೇನು ಗೊತ್ತಿಲ್ಲ ಅದು. ನಾನು ಮೀಟ್ ಮಾಡಿಲ್ಲ. ಯಾವ ಶಾಂಗ್ರಿಲಾ ಹೋಟೆಲ್ಗೂ ಹೋಗಿಲ್ಲ ನಾನು. ನಾನು ಮೊನ್ನೆ ಶಾಂಗ್ರಿಲಾ ಹೋಟೆಲ್ಗೆ ಹೋಗಿದ್ದು, ಇದು Federation of International Basketball Association ಅವ್ರದ್ದು ಕಾರ್ಯಕ್ರಮಕ್ಕೆ ಕರೆದಿದ್ರು, ಹೋಗಿದ್ದೆ. ಅದು ಬಿಟ್ಟರೆ ನನಗೆ ಯಾವ ಮಿಡ್ ನೈಟ್ ಮೀಟಿಂಗು ಗೊತ್ತಿಲ್ಲ ನನಗೆ.
Thank you.
Thank you.